ಹಿಡಕಲ್ ಜಲಾಶಯದಿಂದ ಹುಬ್ಬಳ್ಳಿ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ನೀರು ಪೂರೈಸುವ ಉದ್ದೇಶದಿಂದ ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ಕೈಗೊಂಡಿರುವ ಯೋಜನೆ ತಕ್ಷಣವೇ ಕೈಬಿಡಬೇಕೆಂದು ಆಗ್ರಹಿಸಿ ನಮ್ಮ ನೀರು ನಮ್ಮ ಹಕ್ಕು ಹೋರಾಟ ಸಮಿತಿ ಸೋಮವಾರ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿಯನ್ನ ಸಲ್ಲಿಸಿದರು. ಬೆಳಗಾವಿ ನಗರದಲ್ಲಿ ಗುಡಿ ಕೈಗಾರಿಕೆಗಳು, ಸಣ್ಣ ಮತ್ತು ಮಧ್ಯ ಗಾತ್ರದ ಕೈಗಾರಿಕೆಗಳು, ಹೋಟೆಲ್ ಉದ್ಯಮ ಸೇರಿ ನಗರ ನಾಗರಿಕರು ಕುಡಿಯುವ ನೀರಿಗಾಗಿ ಹಿಡಕಲ್, ರಕ್ಕಸಕೊಪ್ಪ ಜಲಾಶಯದ ಮೇಲೆ ಹೆಚ್ಚು ಅವಲಂಬಿತರಾಗಿದ್ದಾರೆ. ಜಲಾಶಯಗಳಲ್ಲಿ ನೀರಿನ ಸಂಗ್ರಹ ಮಟ್ಟದ ಕಡಿಮೆಯಾದರೆ ನಗರಕ್ಕೆ ವಾರಕ್ಕೊಮ್ಮೆ ಕುಡಿಯುವ ನೀರು ಪೂರೈಕೆಯಾಗುತ್ತೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ.
24x7 ನೀರು ಇಲ್ಲಿ ಸಿಗ್ತಾ ಇಲ್ಲ. ಬೆಳಗಾವಿ ಜನರಿಗೆ ನೀರು ಸಿಗ್ತಾ ಇಲ್ಲ, ರೈತರಿಗೆ ನೀರು ಸಿಗ್ತಾ ಇಲ್ಲ. ಮತ್ತು ಇದೇ ಪರಿಸ್ಥಿತಿ ನಮ್ಮ ಬೆಳಗಾವಿ ಪರಿಸ್ಥಿತಿ ಭಾಳ ಗಂಭೀರವತಿ ಇದೆ. ಆದರೂ ಸಹಿತ ಇಲ್ಲಿಂದ ನೀರನ್ನು ಧಾರವಾಡ ಮತ್ತು ಹುಬ್ಳಿಗೆ ಅವ್ರು ತಗೊಂಡು ಹೋಗ್ತಾ ಇದ್ದಾರೆ. ಇದ್ರಾಗ ರಾಜಕೀಯ ವ್ಯಕ್ತಿ, ಬುದ್ಧಿ ಪಾರ್ಟಿದ ವ್ಯಕ್ತಿಗಳಾದರು, ಮಂತ್ರಿಗಳಾದರು, ಅವ್ರಿಗೆ ನಾವೇ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಮುಂದಿನ ಸಲ ನೀವು ಇಲ್ಲಿ ಕಾಪಾಡಬೇಕಾದ್ರೆ ನಮ್ಮೇನು ಹಕ್ಕದ ನೀರಿದೆ, ಆ ನಮ್ಮ ನೀರನ್ನು ಇಲ್ಲೇ ಇರ್ಬೇಕಾ ಮತ್ತು ಬೇರೆ ಜಿಲ್ಲೆಗೆ ಅಥವಾ ಬೇರೆ ಕಡೆ ಅದು ನೀರು ಬಿಡಬಾರ್ದಂತ ಒಂದು ವಿನಂತಿಯನ್ನು ನಾವು ಮಾಡ್ತಾ ಇದ್ದೀವಿ.
ಧಾರವಾಡ ಕೈಗಾರಿಕೋದ್ಯಮಕ್ಕೆ ಒಯ್ತಕ್ಕಂಥ ಕಾರ್ಯಕ್ರಮಕ್ಕೆ ಯಾವುದೇ ಚಾಲನೆ ಕೊಡದ ಒಂದು ಅನಧಿಕೃತ ಕಾರ್ಯಕ್ರಮ ಪ್ರಾರಂಭ ಮಾಡಿದರು. ಇದು ಬೆಳಗಾವಿ ಜಿಲ್ಲೆಯ ಜಲಮೂಲಗಳನ್ನ ಕಾಯ್ಕೊಳ್ಳಿಕ್ಕೆ ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು 7 ಜಿಲ್ಲೆ 7 ನದಿಗಳ ನೀರಿನ ಸಂರಕ್ಷಣೆ ಮಾಡುವ ಸಂಬಂಧ ಇವತ್ತು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾವಿವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ.
ದಿನದ 24 ಗಂಟೆ ಕುಡಿಯುವ ನೀರಿನ ಸೌಲಭ್ಯ ಇಲ್ಲ. ಬೆಳಗಾವಿ, ಬಾಗಲಕೋಟೆ ಕೃಷಿ ಜಮೀನುಗಳು ಹಿಡಕಲ್ ಜಲಾಶಯದ ಮೇಲೆ ಅವಲಂಬಿತವಾಗಿದೆ. ಇಂತಹ ಸಂದರ್ಭದಲ್ಲಿ ಸರ್ಕಾರ ಗೌಪ್ಯವಾಗಿ ಧಾರವಾಡ ಕೈಗಾರಿಕೆ ಉದ್ದೇಶಕ್ಕೆ ಅರ್ಧ ಟಿಎಂಸಿ ನೀರು ಸರಬರಾಜು ಮಾಡೋಕೆ ಮುಂದಾಗುವುದು ಸರಿಯಲ್ಲ. ಸರ್ಕಾರ ಯೋಜನೆ ಕೈಬಿಟ್ರೆ ಸಚಿವರು, ಶಾಸಕರು, ಅಧಿಕಾರಿಗಳ ಮನೆ ಮುತ್ತಿಗೆ ಹಾಕಿ ಬಿಸಿ ಮುಟ್ಟಿಸಬೇಕು ಎಂದು ಹೋರಾಟಗಾರರು ಒತ್ತಾಯಿಸಿದ್ದಾರೆ.
ಧಾರವಾಡಕ್ಕೆ ಏನು ನೀರನ್ನು ಸರಬರಾಜು ಇಂಡಸ್ಟ್ರಿಯಲ್ ಎಸ್ಟೇಟಿಗೆ ಅಂತಂದ್ರೆ ಔದ್ಯೋಗೀಕರಣಕ್ಕೆ ಅಂತೇಳಿ ಯಾರಿಗೂ ಗೊತ್ತಾಗದೆ ಒಂದು ಷಡ್ಯಂತ್ರ ಮಾಡಿ ಧಾರವಾಡದಿಂದ ಇದು ಹಿಡಕಲ್ ಜಲಾಶಯದವ್ರಿಗೆ ಏನೊಂದು ಪೈಪ್ಲೈನ್ ಮಾಡ್ತಾ ಇದ್ದಾರೆ, 4 ಫುಟ್ ಕೆಳಗಡೆ ಮಾಡಿ ಯಾರಿಗೂ ರೈತರಿಗೂ ಗೊತ್ತಾಗದಂಗೆ ರಾತ್ರಿ ಎಲ್ಲ ಇದನ್ನ ರಾತ್ರಿ ಎಲ್ಲ ಹಡ್ಡಿ ಮಾಡ್ತಾ ಇದ್ದಾರೆ. ಅದನ್ನು ಯಾವುದೇ ಅದಕ್ಕೆ ಟೆಂಡರ್ ಕೂಡ ಆಗಿಲ್ಲ, ಯಾವುದೇ ಅದಕ್ಕೆ ಪರವಾನಗಿ ಇಲ್ದೇನೆ ಇದನ್ನೆಲ್ಲ ಕೆಲಸ ಮಾಡಿದ್ದಾರೆ. ಇದನ್ನ ದುರ್ದೈವದ ಸಂಗತಿ ಇದೆ. ಸರ್ಕಾರದಿಂದ ಈ ರೀತಿ ಕೆಲಸ ಆಗ್ತಿರೋದು ನಾವು ನಮ್ಗೆ ತಿಳ್ಕೊಂಡು ಬೇಜಾರಾಗ್ತಾ ಇದೆ. ಈಗ ಇದೊಂದೇನು ಔದ್ಯೋಗೀಕರಣ ಅಂತೇಳಿ, ಇದು ಔದ್ಯೋಗೀಕರಣಕ್ಕಂತೇಳಿ ನೀರನ್ನ ಬಿಡುಗಡೆ ಇಲ್ಲಿಂದ ಮಾಡಿದ್ರೆ ಹಿಡ್ಕಲ್ದಿಂದ ನಾಳೆ ಬರುವಂತ ದಿವಸದಲ್ಲಿ ಬೆಳಗಾವಿಯಲ್ಲಿ ಅಷ್ಟೇ ಅಲ್ಲ, ಬೆಳಗಾವಿ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಬಿಜಾಪುರ ಜಿಲ್ಲೆಗೆಲ್ಲ ಇದರದ ಸಂಕಟ, ನೀರಿನ ಸಂಕಟ ಬರ್ತದೆ. ಯಾಕಂದ್ರೆ ಇದರಲ್ಲಿ ಬರುವಂತ ಈಗಾಗಲೇ ಹಿಡಕಲ್ ಡ್ಯಾಮ್ನಿಂದ ಮೂಡಲಗಿ, ಹುಕ್ಕೇರಿ, ರಾಯಬಾಗ, ಮಾಲಿಂಗ್ಪುರ್, ಮುಧೋಳ್, ಇದು ಚಿಕ್ಕೋಡಿ, ಆಮೇಲೆ ಇದ್ರವರೆಗೆ ಗೋಕಾಕ, ಅರಬಾವಿ ಮತ್ತು ಬಾಗಲಕೋಟೆವರೆಗೆ ಎಲ್ಲ ಕಡೆಯಿಂದ ನೀರು ಸಪ್ಲೈ ಆಗೋದು ಇಲ್ಲಿಂದನೇ. ನಾಳೆ ಬರುವಂತ ದಿವಸದಲ್ಲಿ ಬೆಳಗಾವಿಯಲ್ಲಿ ಈಗಾಗಲೇ ನಮ್ಗೆ ಏನು ಒಂದು 25% ನೀರು, 20ರಿಂದ 25% ಕುಡಿಯೋಕೆ ನೀರು ಬಳಕೆ ಆಗ್ತದೆ. ಅದಾದ ನಂತರ ಮುಂದೆಲ್ಲ ರೈತರ ಎಡದಂಡೆ ಮತ್ತು ಬಲದಂಡೆಯಿಂದ ಕಾಲುವೆಗಳ ಮೂಲಕ ರೈತರಿಗೆ ಕುಡಿಯೋಕೆ ಮತ್ತು ಶೆತ್ಕಿ ಮಾಡೋದಕ್ಕೆ ನೀರು ಬಿಡುಗಡೆ ಮಾಡ್ತಾರ. ಬಟ್ ಅದು ಇವತ್ತಿನ ದಿವಸ ಇದನ್ನ ನೋಡಿದ್ರೆ ತಾವೆಲ್ಲ ಹೋದ ವರ್ಷ ಎಲ್ಲ ಏಪ್ರಿಲ್ ಮೇಗ್ ಅಂತಂತಂದ್ರ ನೀರ ಮುಗಿದು ಬಿಟ್ಟಿರ್ತಾವ. 15ರಿಂದ 15 ದಿವಸಕ್ಕೊಮ್ಮೆ, 20 ದಿವಸಕ್ಕೊಮ್ಮೆ ಬಿಡ್ತಾರೆ ನೀರು. ಮತ್ತು ಬರುವಂತ ದಿವಸಗಳೊಳಗೆ ಇದೊಂದ್ ವೇಳೆ ಏನಾದ್ರು ಔದ್ಯೋಗೀಕರಣಕ್ಕಂತ ನೀರಿನ ಸರಬರಾಜು ಮಾಡ್ಬಿಟ್ರ ಅಂತಂದ್ರ ಜನವರಿ ಫೆಬ್ರವರಿಕನ ನೀರಿನ ಕಡಿಮೆ, ನೀರು ಕಡಿಮೆ ಆಗ್ಬಿಡ್ತೈತೆ, ಆಮೇಲೆ ಸಮಸ್ಯೆ ಆಗ್ಬಿಡ್ತೈತೆ.
ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಮಾರಕ ಅಲ್ಲ ಅಂತಕ್ಕಂಥದ್ದು ಮೊದಲೇದು. ತಮ್ಮ ಮುಖಾಂತರ ಇವತ್ತ ಇಡೀ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಥವಾ ನಮ್ಮ ಜಿಲ್ಲಾ ಮಂತ್ರಿಗಳಿಗೆ, ಎಲ್ಲ MLAಗಳಿಗೆ ನಾನು ತಿಳಿಸ್ ಬಯಸೋದೇನಂದ್ರೆ, ನಮಗೆ ಈಗೇನು ಈಗ ನಮ್ಮ ಹಕ್ಕು ನಮ್ಮ ನೀರು ನಮ್ಮ ಹಕ್ಕು ಈ ಹೋರಾಟಗಾರರ ವತಿಯಿಂದ ಇವತ್ತ ನಾವು ಇದ್ರ ವಿರೋಧಿಗಳಲ್ಲ. ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗ್ಬೇಕು. ಆದ್ರ ಈ ಸೋರ್ಸ್ ಆಫ್ ನೀರು ವಾಟರ್ದು ಏನದಲ್ಲ, ಇದನ್ನ ಸರಿಯಾಗಿ ಬಳಸ್ತಕ್ಕಂಥದ್ದು ಆಗ್ಬೇಕು. ಇವತ್ತ ನಮ್ಮದಲ್ಲಿ ಕಪ್ಪತ್ ಗುಡ್ಡದಲ್ಲಿ ಬೆಣ್ಣೆ ಹಳ್ಳದ, ಅಲ್ಲಿಂದ ನೀರು ಬರ್ತದೆ. ಇವತ್ತ ಈ ಮೂಲದಿಂದ ಅನೇಕ ನಮ್ಮ ಈ ಭಾಗದ ಏನ ಕ್ಯಾಚ್ಮೆಂಟ್ ಏರಿಯಾ ಏನ್ ನಮ್ಮ ಕರ್ನಾಟಕದ ಅದ, ಇವತ್ತ ಅಲ್ಲಿಂದ ಸಾಕಷ್ಟು ನೀರು ಹರಿದು ಬರ್ತಕ್ಕಂಥದ್ದು. ಅದನ್ನ ಹಿಡಿದಿಟ್ಟು ಅದನ್ನ ಬಳಸ್ತಕ್ಕಂಥದ್ದನ್ನ ಇವತ್ತ ನಾವು ಮಾಡಿದ್ರೆ ಸರಿ ಹೋಗತ್ತೆ.
ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್, ಸಂಸದ ಜಗದೀಶ್ ಶೆಟ್ಟರ್, ಶಾಸಕರಾದ ಅಭಯ್ ಪಾಟೀಲ್, ಆಶಿಫ್ ಶೇಠ್ ಅವರು ಹಿಡಕಲ್ ಜಲಾಶಯದಿಂದ ಹುಬ್ಬಳ್ಳಿ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ನೀರು ಪೂರೈಸುವ ಕಾಮಗಾರಿ ಬಗ್ಗೆ ಗೊತ್ತಿಲ್ಲ ಅಂತಿದ್ದಾರೆ. ಜಿಲ್ಲೆಯ ಜನರನ್ನ ಶಾಸಕರು, ಸಂಸದರು ದಾರಿ ತಪ್ಪಿಸುವ ಕೆಲಸ ಮಾಡ್ತಾ ಇದ್ದಾರೆ. ನಾವೆಲ್ಲ ಒಗ್ಗಟ್ಟಿನಿಂದ ಹೋರಾಟ ಮಾಡಿದ್ರೆ ಮಾತ್ರ ನಮಗೆಲ್ಲ ನ್ಯಾಯ ಸಿಗತ್ತೆ. ಇಲ್ಲದೆ ಹೋದ್ರೆ ಭವಿಷ್ಯದ ದಿನಗಳಲ್ಲಿ ಕುಡಿಯುವ ನೀರಿಗಾಗಿ ಸಮಸ್ಯೆ ಎದುರಿಸಬೇಕಾಗತ್ತೆ ಎಂದು ಮಾಜಿ ಶಾಸಕ ರಮೇಶ್ ಕುರ್ಚಿ, ಪಾಲಿಕೆ ದಂಡು ಮಂಡಳಿ ಸದಸ್ಯರು ಎಚ್ಚರಿಸಿದ್ರು. ಮಲ್ಲೇಶ್ ಚೌಗ್ಲೆ, ದೀಪಕ್ ಗುಡುಗನಟ್ಟಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Vinod Kolkar, KNN Kannada news, Belagavi.